ಚೀಲ್ವೆ ನಿನ್ ಮ್ಯಾಲ ಐತೆ. ಏ ಕರ್ಮ.
ಸಾಲ ಫುಲ್ ಐತ್ ಬಾ, ಸಾಲ ಫುಲ್ ಐತೆ.
ಹಾ
ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಂಡ್ ಮುಂಚೆ ಅಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾಯಿಲ್ಲ because of ಶುಂಠಿ ಸ್ವಲ್ಪ ಬೇಜಾರು ಹಿಡಿಸ್ಬಿಟ್ಟೈತೆ.
ಭಗವಂತ.
ಸೊ ಹಾಗಾಗಿ ಶುಂಠಿ ವೀಡಿಯೋಸ್ಗಳು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಆ್ಯಂಡ್ ಸೊ ಇದು ನಮ್ಮ ಅಡಿಕೆ ತೋಟ ನೋಡಿ.
ಹಾ
ಅಡಿಕೆ ತೋಟದೊಳಗಡೆ ಹಳ ಕಡಿಮೆ ಆಗಲಿ ಅಂತೇಳಿ ನಾನು ಸ್ವಲ್ಪ ಜೋಳ ಹಾಕಿದ್ದೆ. ಸೊ ಜೋಳ ಹಾಕಿದ್ದಾಗ ಹಾಕಿದ ನಂತರ ಒಂದು ಲಾಡಿಸ್ ಅಂತೇಳಿ ಔಷಧಿ ಬರುತ್ತೆ. ಸೊ ಅದು ಹೊಡೆದಿದ್ದು ಒಂದು ಸ ಒನ್ ಟೈಮ್ ಅಷ್ಟೇ. ಬಟ್ ಸಿಕ್ಕಾಪಟ್ಟೆ ಏನು ಹಳ ಫುಲ್ಲು ಕಂಪ್ಲೀಟ್ ಬಂದ್ಬಿಟ್ಟಿತ್ತು.
ಗಾಡಿ ಬಂದಿದೆ.
ಸೊ ಅದರೊಳಗಡೆ ನುಗ್ಗಿ ಅದನ್ನು ಬಿಡಿಸೋದು ತುಂಬ ಕಷ್ಟ ಆಯಿತು.
ಅಶ್ವಥ್ ಮಹಾರಾಜ್
ಸೊ ಒನ್ ಡೇ ನೋಡಿ, ಮಳೆ ಕಡಿಮೆ ಆದ ನಂತರ ಒಂದಿನ ಮುರಿದಿದ್ದಾಯಿತು. ಸೊ ಅದಾದ ನಂತರ ನೆಕ್ಸ್ಟ್ ಡೇ ನೋಡಿ ಆಲ್ರೆಡಿ ಜೋಳವನ್ನು ಸೆಲ್ಲಿಂಗ್ ಮಾಡಿಸ್ತಾ ಇದ್ದೀವಿ.
ಹಾ ಅಲ್ಲಿ
ಆ್ಯಂಡ್ ನಮ್ಮದೇನು ಜಾಸ್ತಿ ಬರೋಲ್ಲ, ಸ್ವಲ್ಪ ಅಷ್ಟೇ. ಹಾಗಾಗಿ ಬಿಡಿಸ್ತಾ ಇದ್ದೀನಿ. ಸೊ ನಮ್ಮ ಅಣ್ಣಂದು ಜಾಸ್ತಿ ಇದೆ. ಸೊ ಅವ್ರದ್ದು ಜೊತೆಗೆ ನಮ್ಮದು ಕೊಟ್ಬಿಡೋಣ ಅಂತೇಳಿ ಕೊಡ್ತಾಯಿದ್ದೀನಿ. ನಮ್ಮದೇನು ಒಂದು ಹತ್ತು ಕ್ವಿಂಟಲ್ ಬರೋ ಐಡಿಯಾ ಇದೆ. ಸೊ ಅಷ್ಟೇ ಬರೋದು, ಹಾಗಾಗಿ ಸೊ ಬಿಡಿಸ್ತಾ ಇದ್ದೀವಿ. ಮಳೆ ಜಾಸ್ತಿ ಇದ್ದಿದ್ದರಿಂದ ಕ್ವಾಲಿಟಿ ಅಷ್ಟೇನು ಜೋಳದ್ದು ಇಲ್ಲ. ಸೊ ಈ ಕಡೆ ಈ ಸೈಡು ಹೋಗ್ತಾ ಹೋಗ್ತಾ ಹಾಸನ ಸೈಡಿಗೆ ಬಂದರೆ ಕ್ವಾಲಿಟಿ ಜಾಸ್ತಿ ಚೆನ್ನಾಗಿ ಬರುತ್ತೆ.
ಹೊಗೆ ಹುಡಿ ಎಲೆ ಅಡಿಕೆ ಎಲ್ಲ ಹಾಕೊಂಡು ಮಾಡ್ತವೆ. ಸ್ವಲ್ಪ ಚೆಲ್ಲಾಡೋದ್ ಬೇಡ, ಸ್ವಲ್ಪ ನೀಟಾಗಿ ಎಳ್ಕೊಂಡ್ರೆ ಆಯ್ತು. ನಮ್ದು ಬೇರೆ ಒಂದಿರ ಇರೋದೇ ಒಂದ್ ಹತ್ತು ಕ್ವಿಂಟಲ್.
ಎಸ್, ಮಳೆ ನಿಂತ ತಕ್ಷಣ ಜೋಳದ ಕೆಲಸ ಮುಗಿಸ್ಬಿಡ್ಬೇಕು ಅಂತೇಳಿ ಕೈ ಹಾಕಿದ್ದು. ಒಂದಿನ ಮುರಿದಿದ್ದು, ನಾಳೆ ದಿನ ಸೆಲ್ಲಿಂಗ್ ಮಾಡಿಸಿ ಕೊಟ್ಟಿದ್ದೇನೆ. ಹಾಗಾಗಿ ಜೋಳದ ಕೆಲಸ ಏನು ಅಷ್ಟು ಕಟು ಅನಿಸಿಲ್ಲ. ಬಟ್ ಮುರಿಯುವಾಗ ತುಂಬ ಕಟು ಆಯಿತು. ನಮ್ಮ ನಾವೇನು ಹೈಟ್ ಇದ್ದೀವಿ, ಐದು ಅಡಿಯಷ್ಟು ಹೈ ಹಳ ಬಂದ್ಬಿಟ್ಟೈತೆ. ಅದರಲ್ಲಿ ಹೂಬ್ಲು ಗಿಡಗಳು ಅಂತೇಳಿ ಏನು ಹೇಳ್ತೀರ ಅದು, ಸೊ ಅದು ಸಿಕ್ಕಾಪಟ್ಟೆ ಜೋಳದಷ್ಟೇ ಹೈಟ್ ಬಂದ್ಬಿಟ್ಟಿದ್ದವು. ಸೊ ಹಾಗಾಗಿ ತುಂಬ ಶ್ರಮ ಆಯಿತು ಮುರಿಯುವಾಗ. ಸೊ ಹಾಗಾಗಿ ಇದನ್ನು ಕೊಡುವಂತಹ ಒಂದು ಕೆಲಸವನ್ನು ಬೇಗ ಮಾಡಿ ಮುಗಿಸುವ ಅಂತೇಳಿ. ಯಾಕೆಂತೇಳಿದ್ರೆ ಈ ದಿನಗಳಲ್ಲಿ ಮಳೆ ಯಾವಾಗ ಬರುತ್ತೆ ಏನು ಅಂತ ಹೇಳಲಿಕ್ಕಾಗಲ್ಲ. ಸೊ ಹಾಗಾಗಿ ಇದರ ಕೆಲಸವನ್ನು ಬೇಗ ಫಿನಿಶ್ ಮಾಡುವ ಅಂತೇಳಿ ಜಸ್ಟ್ ಟೂ ಡೇಸಲ್ಲಿ ಮುರಿದು ಇದನ್ನು ಜೋಳವನ್ನು ಕೊಟ್ಟು ಕೊಡುವಂಥ ಕೆಲಸ ಮಾಡ್ತಾಯಿದ್ದೀನಿ. ಈ ಜೋಳವನ್ನು ಅಲ್ಲಿಂದ ಅಂತೇಳಿದ್ರೆ ನಮ್ಮ ಊರಿಂದ ಇಲ್ಲಿ ಅಂಕನಹಳ್ಳಿ ಅಂತೇಳಿ, ಸೊ ಇಲ್ಲಿಗೆ ತಗೊಬಂದಿದ್ದೀವಿ ನೋಡಿ. ಚೀಲದೊಳಗಡೆ ಎಲ್ಲ ಹಾಕ್ಬಿಟ್ಟಿದ್ದೀವಿ, ಹಾಗಾಗಿ ಜಾಸ್ತಿ ರಿಸ್ಕ್ ಇಲ್ಲ. ಚೀಲದಲ್ಲಿರೋಂಥದ್ದೆಲ್ಲ ಬೇಗ ಬೇಗ ಹಾಕ್ತಾರೆ. ಸೊ ಅದಾದ್ಮೇಲೆ ತುಂಬ್ಕೋಬೇಕಾಗುತ್ತೆ. ಸೊ ಇದು ನನ್ನ ಜೋಳ ಫಸ್ಟ್ ನಮ್ಮದನ್ನೇ ಬಿಡ್ತಾ ಇರೋವಂಥದ್ದು. ಸೊ ಮಿಷಿನ್ ಕೂಡ ಹೊಸದಿದೆ. ಸೊ ತುಂಬ ಫಾಸ್ಟಾಗಿ ಹೋಗ್ತಾ ಇದೆ, ಬೇಗ ಆಗುತ್ತೆ. ನಮ್ಮದೆಲ್ಲ ಒಂದು ಅರ್ಧ ಗಂಟೆಲೆಲ್ಲ, ಅರ್ಧ ಗಂಟೆನೂ ಬೇಡ, ಅರ್ಧ ಗಂಟೆ ಅಷ್ಟರಲ್ಲಿ ಮುಗಿಯುತ್ತೆ ನಮ್ಮದು. ಸೊ ನಮ್ಮ ಅಣ್ಣಂದು ಮಾತ್ರ ಆ ಕಡೆ ಇದೆ, ಅದು ನಿಯರ್ ಬೈ ಎಂಬತ್ತು ಕ್ವಿಂಟಾಲ್ ಅಷ್ಟು ಬರುತ್ತೆ. ಸೊ ಹಾಗಾಗಿ ಅದು ಸ್ವಲ್ಪ ತಡವಾಗುತ್ತೆ. ಸೊ ಅಂತೂ ಇಂತೂ ಎರಡು ಗಂಟೆ ಮೂರು ಗಂಟೆ ತನಕ ಆಗುತ್ತೆ ಆಫ್ಟರ್ನೂನು. ಸೊ ಮಳೆ ಮೋಡ ಇರೋದ್ರಿಂದ ಅಷ್ಟು ಅದರೊಳಗಡೆ ಬೇಗ ಈ ಒಂದು ಜೋಳದ ಕೆಲಸ ಬೇಗ ಮುಗಿದ್ರೆ ತುಂಬ ಉತ್ತಮ ಅಂಥೇಳಿ ಫಾಸ್ಟಾಗಿ ಮಾಡ್ತಾಯಿದ್ದಾರೆ. ಜೋಳ ನಮ್ಮದು ಕಂಪ್ಲೀಟ್ ಆಯಿತು. ಸೊ ಅದೊಂದು ಸೈಡ್ ಇದೆ. ಆ್ಯಂಡ್ ಸೊ ಪಕ್ಕ ಪಕ್ಕದಲ್ಲೇ ಹಾಕ್ಕೊಂಡಿದ್ವಿ. ಸೊ ಅಣ್ಣವ್ರು ಬಂದವ್ರೆ, ನೋಡ್ತವ್ರೆ ಹೇಗೆ ಬಂದಿದೆ ಅಂತ ಜೋಳ ನೋಡಿ. ನಮಗೂ ನಮ್ಮ ಜೋಳಕ್ಕೂ ಈ ಜೋಳಕ್ಕೂ ಅಥವಾ ಒಂದು ಟೂ ಕಿಲೋಮೀಟ್ರ್ ಅಂತರ ಇದೆ. ಸೊ ಈ ಜೋಳ ನಮ್ಮ ಚೆನ್ನಾಗಿದೆ, ನಮ್ಮ ಜೋಳಕ್ಕೆ ಹೋಲಿಕೆ ಮಾಡಿದ್ರೆ ಈ ಜೋಳ ಚೆನ್ನಾಗಿದೆ. ಸೊ ಇಲ್ಲಿ ಒಂದು ಸ್ವಲ್ಪ ಬಯಲು ಪ್ರದೇಶ. ಸೊ ಹಾಗಾಗಿ ನಮ್ಮ ಜೋ ನಮ್ಮದು ಫುಲ್ಲಲ್ಲಿ ತೋಟ ಆ ಸರೌಂಡಿಂಗ್ ಬರುತ್ತೆ, ಅದರೊಳಗಡೆ ಇರೋದ್ರಿಂದ ಸ್ವಲ್ಪ ಶೀತಾಂಶ ಕೂಡ ಜಾಸ್ತಿ ಆ ಕಡೆ. ಸೊ ಹಾಗಾಗಿ ಜೋಳದಲ್ಲೂ ಕೂಡ ಸ್ವಲ್ಪ ವೇರಿಯೇಷನ್ ಬರುತ್ತೆ ನೋಡಿ. ಈ ಜೋಳ ಸ್ವಲ್ಪ ಶೈನಿಂಗ್ ಇದೆ, ನಮ್ಮ ಜೋಳ ಸ್ವಲ್ಪ ಮಾಸ್ ಇತ್ತು, ಸ್ವಲ್ಪ ಹಸಿ ಕೂಡ ಇತ್ತು, ಶೀತ ಜಾಸ್ತಿ. ಸೊ ಹಾಗಾಗಿ ಸೊ ಎಸ್, ಇಲ್ಲಿ ಟ್ರ್ಯಾಕ್ಟ್ರ್ ಮತ್ತು ಇಲ್ಲಿ ಏನು ಸೆಲ್ಲಿಂಗ್ ಮತ್ತು ಅದು ತುಂಬ್ಕೊಳ್ಳೋದು ಅವ್ರದ್ದೇ ಆಗಿರುತ್ತೆ. ಸೊ ಹಾಗಾಗಿ ಸಾವಿರದ ಏಳ್ನೂರ ಎಪ್ಪತ್ತರಲ್ಲಿ ನಾವು ಕೊಟ್ಟಿದ್ದು ಕ್ವಿಂಟಲಲ್ಲಿ. ಸೊ ಹಾಗಾಗಿ ಆ್ಯಂಡ್ ಇದು ಇಲ್ಲಿ ಈ ಮೆಷಿನ್ಗೆ ಮತ್ತು ಲೇಬರ್ ಏನಿದ್ದಾರೆ ಇವರು ಕ್ವಿಂಟಲ್ಗೆ ನೂರು ರೂಪಾಯಿ ಥರ ತಗೋತಾರೆ. ಸೊ ನಮ್ಮದೊಂದು ಹತ್ತು, ಇದೊಂದು ಎಂಬತ್ತು ಅಂದರೆ ತೊಂಬತ್ತು ಕ್ವಿಂಟಲ್ ಆಯಿತು. ಅಲ್ಲಿಗೆ ಒಂಬತ್ತು ಸಾವಿರ ಆಗುತ್ತೆ ಅವ್ರಿಗೆ. ಪರವಾಗಿಲ್ಲ, ಒಳ್ಳೆ ಪ್ರಾಫಿಟ್ ಇದೆ. ಕ್ವಿಂಟಲಿಗೆ ನೂರು ರೂಪಾಯಿ ಥರ ತಗೋತಾರೆ. ಫುಲ್ಲು ಲಾಟ್ ಸಿಕ್ಬಿಟ್ರೆ ದಿನಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ದುಡಿಯುವಂತಹ ಕೆಲಸವನ್ನು ಮಾಡ್ತಾರೆ. ಹೀಗೆ ಟ್ರ್ಯಾಕ್ಟರ್ ವಿತ್ ಲೇಬರ್ ಅಂತ ಹೇಳಿದ್ರೆ ಒಂದು ಮೂರು ನಾಲ್ಕು ಮಂದಿ, ನಾನು ಇಲ್ಲಿರೋದು ಅಷ್ಟೇನು ಜಾಸ್ತಿ ಇಲ್ಲ, ಒಂದು ಐದಾರು ಮಂದಿ ಇದ್ದಾರೆ ಅಷ್ಟೇ. ಎಸ್, ಎಷ್ಟು ಆರು ಆರು ಮಂದಿ ಇದ್ದಾರೆ ಟ್ರ್ಯಾಕ್ಟರ್ ಜೊತೆ. ಲಾರಿ ಕೂಡ ರೆಡಿ ಇದೆ, ಬಂದಿದೆ ಆಲ್ರೆಡಿ ನೋಡಿ ತುಂಬ್ಕೊಳ್ಳೋದಕ್ಕೆ. ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟಿದೆ. ಸೊ ಅಷ್ಟರಲ್ಲಿ ರೆಡಿ ಆಗುತ್ತೆ. ಅವರು ಅವ್ರು ತುಂಬ್ಕೋತಾರೆ ಫಾಸ್ಟಾಗಿ, ನೋ ಪ್ರಾಬ್ಲಮ್. ಮುಂಚೆ ಥರ ಕ್ವಿಂಟಲ್ಗೆ ಅಂದರೆ ದೊಡ್ಡ ಚೀಲಗಳಿಲ್ಲ ಇವಾಗ, ಎಲ್ಲ ಐವತ್ತು ಕೆ ಜಿ ಪಾಕೆಟ್ಗಳು. ಸೊ ಅಲ್ಲಿ ವೇರಿಯೇಷನ್ ಬರುತ್ತೆ, ಐವತ್ತೈದು ಅರವತ್ತು ಕೆ ಜಿ ಬರೋಂಥ ಪಾಕೆಟ್ಸು. ಸೊ ಅದನ್ನು ಆಮೇಲೆ ಟೋಟಲ್ ಮಾಡಿ ಕೌಂಟ್ ಅಂದರೆ ಕ್ವಿಂಟಲ್ ಲೆಕ್ಕ ತಗೋತಾರೆ. ಇಲ್ಲಿ ಏನಂತ ಹೇಳಿದ್ರೆ ಒಂದು ಚೀಲಕ್ಕೆ ಒಂದು ಕೆ ಜಿ ಮತ್ತು ಕ್ವಿಂಟಲ್ಗೆ ಒಂದು ಕೆ ಜಿ, ಟೋಟಲ್ ಎರಡು ಕೆ ಜಿ ಕಳೀತಾರೆ ನೋಡಿ. ಈ ಚೀಲ ಬರೋದು ಒಂದು ಐವತ್ತೈದು ಅರವತ್ತು ಕೆ ಜಿ ಬರ್ತವೆ ಈ ಚೀಲಗಳು. ಈ ಚೀಲಕ್ಕೆ ಒಂದು ಕೆ ಜಿ ಸಿಂಕೇಜ್ ಆ್ಯಂಡ್ ಕ್ವಿಂಟಲಿಗೆ ಒಂದು K G shrinkage, totally two K G minus ಆಗುತ್ತೆ. ಅದಲ್ಲದೆ ಇನ್ನೊಂದೇನಪ್ಪ ವಿಚಾರ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಈಗ ಐವತ್ತೈದು ಕೆ ಜಿ ಪ್ಲಸ್ ಸಮಥಿಂಗ್ ಏನೋ ಒಂದು ಆರುನೂರು ಗ್ರಾಮ್ ಬಂತು ಅಂತೇಳಿ ಇಟ್ಕೊಳ್ಳೋಣ. ಸೊ ಅದನ್ನು ಇವರು ಕೌಂಟಿಗೆ ತೊಗೊಳ್ಳಲ್ಲ. ಏಳ್ನೂರಿಂದ ಮೇಲೆ ಇದ್ದರೆ ಮಾತ್ರ. ಈಗ ಅರವತ್ತಾರು ಏಳ್ನೂರು ಇದ್ದರೆ ಅದನ್ನು ಅರವತ್ತೇಳು ಮಾಡ್ಕೋತಾರೆ. ಏಳ್ನೂರಿಂದ ಕಡಿಮೆ ಏನಾದ್ರು ಬಂತು ಅಂತ ಹೇಳಿದ್ರೆ ಅದು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಸೊ ಅದು ಆ ಥರ ಇವರು ತೆಗಿಯೋಂಥದ್ದು.
ಹಾಂ, ಓಕೆ,
ಸೊ ಆಗಿದೆ, ಲೋಡೆಡ್
ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ?
ಆಗಿದೆ. ಆ್ಯಂಡ್ ಎಲ್ಲ ವ್ಯವಹಾರವೆಲ್ಲ ಮುಗಿಸಿ ಹೊರಡ್ತಾ ಇದ್ದಾರೆ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ವಿಚಾರಗಳಿದ್ದರೂ ನಮಗೆ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ಎಸ್, ನೋಡಿ, ಕ್ಯಾಶ್ ಇಟ್ಕೊಂಡಿದ್ದೀನಿ. ಇಲ್ಲಿ ಒನ್ ಲ್ಯಾಕ್ ಇದೆ. ಸೊ ಇದನ್ನೆಲ್ಲ ನಂದಲ್ಲ, ನಮ್ಮ ಅಣ್ಣಂದು ಇದು ಜಾಸ್ತಿ ಇದೆ. ಸೊ ನಮ್ಮದು ಇದೆ ಸ್ವಲ್ಪ.
ಓ ಮಾಸ್ಟರ್ ಬೈಕು
ಸೊ
ನಂದು ನೂರ ಹತ್ತು.
ಸೊ ಇದಿಷ್ಟು ಜೋಳದ ಕತೆ.
ಹಾಂ.
Thank you, keep watching.